ಇವತ್ತು ನಾನು ಇನ್ನೊಂದು ಥರದ್ದು Nippattu Recipe ಶೇರ್ ಮಾಡಕತ್ತೀನಿ ರೀ. ಬರೀ ಹಬ್ಬಕ್ಕಷ್ಟೇ ಅಲ್ದ ಸಂಜೆ ಮುಂದೆ ಬಿಸಿ ಬಿಸಿ ಚಾ ಇಲ್ಲ ಅಂತಂದ್ರೆ ಕಾಫಿ ಜೋಡಿ ತಿನ್ನಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೊದಲ ನಾ ಇಲ್ಲೇ ಒಂದು ಪರಾತ್ನಾಗ ಒಂದು ಬಟಲ್ದಷ್ಟು ಅಕ್ಕಿ ಹಿಟ್ಟು, ಅರ್ಧ ಬಟಲ್ದಷ್ಟು ಕಡಲೆ ಹಿಟ್ಟು, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೆಂದಿದ್ದು ಕಡಲೆಬೇಳೆ ಹಾಕಕತ್ತೀನಿ ರೀ. ಇವನ್ನ ಸ್ವಚ್ಛಂಗೆ ತೊಳೆದು ಒಂದು ತಾಸು ನೆನೆಸಿಟ್ಟಿದ್ದೆ. ಮತ್ತು ಒಂದು ಕಾಲು ಕಪ್ಪಷ್ಟು ಹೆಸರು ಬೇಳೆನೂ ಹಾಕಕತ್ತೀನಿ. ಇವನು ಅಷ್ಟೇ ಸ್ವಚ್ಛಂಗೆ ತೊಳೆದು ಒಂದು ತಾಸು ನೆನೆಸಿಟ್ಟಿದ್ದೆ. ನೀರು ತೆಗೆದು ಬರೀ ಬ್ಯಾಳಿ ಮಾತ್ರ ಹಾಕಬೇಕು. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಶೇಂಗಾ ಪುಡಿ ಹಾಕಕತ್ತೀನಿ ರೀ. ಸಿಪ್ಪಿ ತೆಗೆದು ಸ್ವಲ್ಪ ತರಿ ತರಿ ಪುಡಿ ಮಾಡಿ ಹಾಕಬೇಕು. ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಕತ್ತೀನಿ ರೀ. ಇದು ಆಪ್ಷನಲ್ಲು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಆದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ ನಿಪ್ಪಟ್ಟು ನೋಡೋಕ್ಕೂ ಚಂದ ಕಾಣಿಸ್ತಾವೆ ಮತ್ತು ಒಂಥರ ಚಟ್ಪಟ ಖಾರ ಖಾರ ಇರ್ತದೆ ನಿಪ್ಪಟ್ಟು, ಚಲೋ ಆಗ್ತೈತಿ. ಒಂದ್ಸಲ ಹಾಕಿ ನೋಡ್ರಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒನ್ ಟೀ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಒನ್ ಟೀ ಸ್ಪೂನಷ್ಟು ಕರಿ ಎಳ್ಳು ಹಾಕಕತ್ತೀನಿ ರೀ. ಯಾವ್ದಾರ ಒಂದು ಹಾಕಿದ್ರು ನಡಿತೈತಿ. ಎಂಟತ್ತು ಕರ್ಬೇವನ್ನ ಸಣ್ಣಗೆ ಕತ್ತರಿಸಿ ಹಾಕ್ರಿ. ಈಗ ಈ ಎಲ್ಲ ಸಾಮಗ್ರಿನ ಒಂದ್ಸಲ ಚಲೋತಂಗೆ ಮಿಕ್ಸ್ ಮಾಡಬೇಕು. ಖಾರ ಉಪ್ಪನ್ನ ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಹಾಕೋಬೋದು. ಅರ್ಧ ಕಪ್ಲೆ ಕಾಲು ಕಪ್ಪಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕಕತ್ತೀನಿ ರೀ. ಬಿಸಿ ಇರುತ್ತೆ, ಹುಷಾರು, ಚಮಚಲ್ಲೇ ಮಿಕ್ಸ್ ಮಾಡಿರಿ. ಎಣ್ಣೆ ಬದಲಿ ಬೇಕಂದ್ರೆ ನೀವು ತುಪ್ಪನೂ ಬಳಸ್ಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಕೈಲಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಹಿಟ್ಟನ್ನ ನಾದಬೇಕು. ಹಿಟ್ಟು ಭಾಳ ಮೆತ್ತಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿ ನಾದ್ರಿ. ಮೀಡಿಯಮ್ ಸಾಫ್ಟ್ ಇರಲಿ. ಇದು ಭಾಳ ಮುಖ್ಯ. ನಾವು ಎಷ್ಟು ಚಲೋ ತಂಗೆ ಎಷ್ಟು ಚಂದಂಗೆ ಹಿಟ್ಟು ನಾದ್ತೀವಿ ನೋಡ್ರಿ, ನಿಪ್ಪಟ್ಟು ಅಷ್ಟು ಚಲೋ ಆಗ್ತಾವು. ಈ ಮೊದಲು ನಾನು ಇನ್ನೊಂದು ಥರದ್ದು Nippattu Recipe ಶೇರ್ ಮಾಡಿದ್ದಾರೆ, ನೀವೆಲ್ಲರೂ ಅದನ್ನು ಭಾಳ ಲೈಕ್ ಮಾಡಿದ್ರಿ. ಇವತ್ತಿನ ರೆಸಿಪಿ ನಿಮ್ಗೆ ಲೈಕ್ ಆಗ್ಬೋದಂತ ಅಂದ್ಕೊಂಡೇನಿ. ಮೊದಲಿನ ನಿಪ್ಪಟ್ಟು ರೆಸಿಪಿನ ನೀವೇನ್ರೇ ನೋಡಿಲ್ಲಪ್ಪ, ಮಿಸ್ ಮಾಡ್ಕೊಂಡಿದ್ರಿ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಐತಿ, ಚೆಕ್ ಮಾಡಿರಿ. ನಾದಿದ ಹಿಟ್ಟೊಳಗೆ ಸ್ವಲ್ಪ ಹಿಟ್ಟು ತಗೊಂಡು ಉಳ್ಕಿದ ಹಿಟ್ಟನ್ನ ನಾನು ಮುಚ್ಚಿಡಾಕತ್ತೀನಿ ರೀ. ಒಂದು ಚಪಾತಿ ಶೀಟ್ ತೊಗೊಂಡಿನಿ, ಇದು ಸಿಲಿಕಾನ್ ಶೀಟ್ ಇದು. ಇದ್ರ ಮೇಲೆ ಚಪಾತಿ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಳಕತ್ತೀನಿ. ಭಾಳ ಹಚ್ಚಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಎಣ್ಣೆ ಹಚ್ಚಿರಿ. ಇದ್ರ ಬದ್ಲಿ ನೀವು ಬೇಕಂದ್ರೆ ಎಣ್ಣೆ ಪ್ಯಾಕೆಟ್ ಇರುತ್ತಲ್ರಿ, ಅದನ್ನು ತೊಗೋಬೋದು. ಇಲ್ಲಾಂದ್ರೆ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೋಬೋದು, ಬಟರ್ ಪೇಪರ್ ತೊಗೋಬೋದು. ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ ಅದನ್ನು ತೊಗೋಬೋದು. ನಿಂಬೆಹಣ್ಣಿನ ಗಾತ್ರದಷ್ಟು ಒಂದು ಸಣ್ಣ ಉಳ್ಳಿ ತಗೊಂಡು ಅದನ್ನು ಚಲೋ ತಂಗೆ ಕೈಯಾಗ ಒತ್ತಿಬಿಟ್ಟು ಮೆತ್ತಗೆ ಮಾಡ್ಕೊಂಡು ಗುಂಡಕ್ಕೆ ಮಾಡ್ಕೊರಿ. ಸ್ವಲ್ಪ ಅದನ್ನ ಸ್ಮೂತ್ ಮಾಡ್ಕೊಂಡು ಗುಂಡಕ್ಕೆ ಮಾಡ್ಕೊರಿ.
ಅಂಗೈಯಾಗ ಇದನ್ನು ಸ್ವಲ್ಪ ಲೈಟಂಗೆ ಒತ್ತಿ ಚಪ್ಪಟ್ ಮಾಡ್ಕೊರಿ, ಅಂದ್ರೆ ಫ್ಲ್ಯಾಟ್ ಮಾಡ್ಕೊರಿ. ಭಾಳ ತೆಳ್ಳಗೂ ಅಲ್ಲ, ತೀರಾ ದಪ್ಪು ಅಲ್ಲ, ಮೀಡಿಯಮ್ ಇರಲಿ. ದಂಡಿನ ಸ್ವಲ್ಪ ಸರಿ ಮಾಡಿರಿ, ಸೈಡ್ಸ್ಗಳು ಸಿಳ್ಳಿರ್ತಾವಲ್ಲ ಒಂದು ಸ್ವಲ್ಪ ಸರಿ ಮಾಡ್ಕೊರಿ. ಹಿಂಗೆ ಒಮ್ಮೆ ನಾವು ಒಂದು ಎಂಟತ್ತು ನಿಪ್ಪಟ್ಟನ್ನ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಐದು ನಿಮಿಷವನ್ನ ಹಿಂಗೆ ಬಿಡಬೇಕು. ಮಾಡಿದ ತಕ್ಷಣ ಫ್ರೈ ಮಾಡೋಕೆ ಹೋದ್ರೆ ಕೆಲವೊಂದು ಸತಿ ಎಣ್ಣೆ ಹಾಕಿದ ತಕ್ಷಣ ಒಡಿತಾವು. ಸ್ವಲ್ಪ ಇವನ್ನೊಂದು ಐದು ನಿಮಿಷ ಡ್ರೈ ಆಗೋತನ ಹಿಂಗೆ ಬಿಡಬೇಕು. ಈ ಕಡೆ ಎಣ್ಣೆನ ಮೀಡಿಯಮ್ ಫ್ಲೇಮ್ನಾಗ ಚಲೋ ತಂಗೆ ಕಾಯ್ಸೀನಿ ರೀ. ಇದ್ರಾಗ ಒಂದು ಸಣ್ಣ ನಿಪ್ಪಟ್ಟು ಹಾಕಿ ಚೆಕ್ ಮಾಡಾಕತ್ತೀನಿ. ಇದು ಸಾವಕಾಶ ಮ್ಯಾಲೆ ಬರಬೇಕು, ಅಂದ್ರೆ ನಮ್ಮ ಎಣ್ಣೆ ಸರಿಯಾಗಿ ಕಾಯ್ದೈತೆ ಅಂತ ಹೇಳಿ ಅರ್ಥ. ಇದು ಏನ್ರಿ ಎಣ್ಣೆಯಾಗ ಒಡಿತಪ್ಪ ಅಂತಂದ್ರೆ ಹಿಟ್ಟಿನ ಹದ ಸರಿ ಇಲ್ಲ ಅಂತ ಹೇಳಿ ಅರ್ಥ. ಅದನ್ನು ಹೆಂಗೆ ಸರಿ ಮಾಡೋದು ಅಂಥೇಳಿ ಆಮೇಲೆ ಹೇಳ್ತೀನಿ. ಈಗ ಇದನ್ನು ತೆಗೆದ್ಬಿಟ್ಟು ಮೊದಲು ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ನಿಪ್ಪಟ್ಟು, ಅವನ್ನ ಹಾಕಾಕತ್ತೀನಿ. ಕಡಾಯಿ ಒಳಗೆ ಎಷ್ಟು ಹಿಡಿತಾವಂತೇಳಿ ನೋಡ್ಕೊಂಡು ಹಾಕ್ರಿ, ಒಮ್ಮೆ ಭಾಳ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಆಮೇಲೆ ನಿಪ್ಪಟ್ಟನ್ನ ಎಣ್ಣೆ ಹಾಕಿದ ಮೇಲೆ ಅವನ್ನ ಸ್ವಲ್ಪ ಹೊತ್ತನ ಮುಟ್ಟಬಾರ್ದು. ಇದ್ರ ಮೇಲೆ ಹಿಂಗೆ ಎಣ್ಣೆ ಹಾಕುವಂತ ಫ್ರೈ ಮಾಡಬೇಕು. ಎಣ್ಣೆಗಿಂದ ಒಂದು ಅರ್ಧ ನೊರೆ ಕಮ್ಮಿ ಆಗುತ್ತಲ್ರಿ, ಅವಾಗ ಇವನ್ನ ಸಾವಕಾಶ ಹೊಳ್ಳಿಸಿ ಹಾಕಬೇಕು. ನಿಪ್ಪಟ್ಟು ಈ ಮೂರು ಕಾರಣಗಳಿಂದ ಒಡಿತೈತ್ರಿ. ಮೊದಲನೇದೇನಪ್ಪ ಅಂತಂದ್ರೆ ಹಿಟ್ಟನ್ನ ಮುಂದೆ ನಾವೇನ್ರೆ ಜಾಸ್ತಿ ಎಣ್ಣೆ ಹಾಕಿದೇವಪ್ಪ ಅಂತಂದ್ರೆ ಅದಕ್ಕೇನ್ರೆ ಜಿಡ್ಡು ಜಾಸ್ತಿ ಆಗಿದ್ರೆ ಅವಾಗ ನಿಪ್ಪಟ್ಟು ಒಡಿತಾವು. ಆಮೇಲೆ ಹಿಟ್ಟು ಮೆತ್ತಗಾಗಿದ್ರೆ, ನಾವೇನ್ರೆ ಹಿಟ್ಟು ಮೆತ್ತಗೆ ನಾದ್ಕೊಂಡಿದ್ದೀವಪ್ಪ ಅಂತಂದ್ರೆ ಅವಾಗೂ ನಿಪ್ಪಟ್ಟು ಒಡಿತಾವು. ಮೂರನೇ ಕಾರಣ ಏನಪ್ಪ ಅಂತಂದ್ರೆ ಸರಿಯಾಗಿ ನಾವು ಹಿಟ್ಟು ನಾದಿರಲಿಲ್ಲ ಅಂತಂದ್ರೆ ಮತ್ತು ಎಣ್ಣೆ ಸರಿಯಾಗಿ ಕಾದಿರಲಿಲ್ಲ ಅಂತಂದ್ರೆ ಅವಾಗೂ ನಿಪ್ಪಟ್ಟು ಒಡಿತಾವು. ನಿಪ್ಪಟ್ಟಿಗೆ ಎಣ್ಣೆ ಜಾಸ್ತಿ ಆಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿ ಚಲೋ ತಂಗೆ ನಾದಿ ಆಮೇಲೆ ನಿಪ್ಪಟ್ಟು ಮಾಡಿರಿ. ಹಿಟ್ಟು ಭಾಳ ಮೆತ್ತಗಾಗಿದ್ರು ಅವಾಗೂ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಬೇಕಾಗ್ತೈತಿ. ಅಕ್ಕಿ ಹಿಟ್ಟನ್ನ ಸೇರಿಸಿದ ಮೇಲೆ ಖಾರ ಉಪ್ಪು ಎಲ್ಲ ಸರಿಯಾಗಿ ಚೆಕ್ ಮಾಡಿರಿ, ಸರಿ ಮಾಡಿ ಆಮೇಲೆ ನಿಪ್ಪಟ್ಟು ಮಾಡಿರಿ. ಎಣ್ಣೆ ಸರಿಯಾಗಿ ಕಾದಿರಲಿಲ್ಲ ಅಂತಂದ್ರೆ ಚಲೋ ತಂಗೆ ಎಣ್ಣೆ ಕಾದ್ಮೇಲೆ ಆಮೇಲೆ ನಿಪ್ಪಟ್ಟು ಹಾಕ್ರಿ. ಹಿಂಗೆ ನಿಪ್ಪಟ್ಟು ಎರಡು ಕಡೆ ಗರಿ ಗರಿ ಆಗಬೇಕು ಮತ್ತು ಸ್ವಲ್ಪ ಕೆಂಪಗಾದ ಕೂಡಲೇ ಇವನ್ನ ಪಟ್ನ ಎಣ್ಣೆಯಿಂದ ಬಸ್ಸು ತೆಗೆದ್ಬಿಡ್ರಿ. ಹಿಂಗೆ ಎಲ್ಲ ನಿಪ್ಪಟ್ಟನ್ನ ಫ್ರೈ ಮಾಡಿರಿ. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಏಟ ಡಬ್ಬ್ಯಾಗ ಒಂದು ವಾರ ತನಕ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಬೇಕಾದಾಗ ಸಂಜೆ ಮುಂದೆ ಬಿಸಿ ಬಿಸಿ ಚಹಾ ಇಲ್ಲ ಅಂತಂದ್ರೆ ಕಾಫಿ ಜೋಡಿ ಮಸ್ತ್ ಗರಿ ಗರಿ ನಿಪ್ಪಟ್ಟನ್ನ ಎಂಜಾಯ್ ಮಾಡಿರಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ ಸ್ವಲ್ಪ ಏನಾರ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬೇಡ್ರಿ. Thank you.